ಮಹಾತ್ಮ ಗೌತಮ್ ಬುದ್ಧನಿಗೆ ಹೇಗೆ ಎಲ್ಲಿ ಜ್ಞಾನೋದಯವಾಯಿತು ಎಂಬುವುದರ ಕುರಿತು ಸಂಪೂರ್ಣ ಮಾಹಿತಿ ತಿಳಿಸಿಕೊಡಲಾಗಿದೆ. ಶಾಕ್ಯವಂಶದ ರಾಜ ಶುದ್ಧೋಧನ ಮತ್ತು ಕಪಿಲವಸ್ತುವಿನ ಮಹಿಷಿ ಮಹಾಮಾಯನ ಮಗ ಸಿದ್ಧಾರ್ಥ ಗೌತಮನು ತನ್ನ ತಾಯಿಯು ತನ್ನ ತಂದೆತಾಯಿಗಳನ್ನು ಭೇಟಿಯಾಗಲು ದೇವದಾಕ್ಕೆ ಹೋಗುತ್ತಿದ್ದಾಗ ಮರದ ಕೆಳಗೆ ಇದು ಸಂಭವಿಸಿತು. ಮಗನ ಗುರು ಮತ್ತು ರಾಜಪುರೋಹಿತರು ತಕ್ಷಣವೇ ಕಪಿಲವಸ್ತುವನ್ನು ತಲುಪಿದರು. ಅವರು ಮಗುವನ್ನು ತಮ್ಮ ಮಡಿಲಲ್ಲಿ ಎತ್ತಿಕೊಂಡರು ಅಥವಾ ಮಗುವನ್ನು ಹತ್ತಿರದಿಂದ ನೋಡಿದ ತಕ್ಷಣ ಅವರ ಕಣ್ಣುಗಳು ಮೊದಲು ಸಂತೋಷದಿಂದ ಹೊಳೆಯುತ್ತಿದ್ದವು, ಆದರೆ ನಂತರ ಕಣ್ಣೀರು ಸುರಿಸಿದವು. ಕಾರಣವನ್ನು ಕೇಳಿದಾಗ ರಾಜ ಶುದ್ಧೋಧನ ಅವರು ಹೇಳಿದರು, ಈ ಮಗು ಬುದ್ಧನಾಗುತ್ತಾನೆ, ಆದ್ದರಿಂದ ನಾನು ಸಂತೋಷವಾಗಿದ್ದೇನೆ. ಆದರೆ ದುಃಖವೆಂದರೆ ಮಗುವಿಗೆ ಬುದ್ಧನಾಗುವವರೆಗೆ ನಾನು ಬದುಕಲು ಸಾಧ್ಯವಿಲ್ಲ. ಈ ಸಂದರ್ಭದಲ್ಲಿ ನೂರೆಂಟು ಜ್ಯೋತಿಷಿಗಳು ಅವರು ಹುಟ್ಟಿದ ಐದನೇ ದಿನದಂದು ಮಗುವಿಗೆ ಹೆಸರಿಡಲು ಎಂಟು ಅದ್ಭುತ ಜ್ಯೋತಿಷಿಗಳು ಸೇರಿದಂತೆ ಆಹ್ವಾನಿಸಲಾಯಿತು. ಆರು ರಾಮ, ಧಾಜ, ಲಖನ, ಮಂತಿ, ಭೋಜ ಮತ್ತು ಸುದಂತ ಶಿಶು ಚಕ್ರವರ್ತಿ ಚಕ್ರವರ್ತಿ ಅಥವಾ ಬುದ್ಧನಾಗುತ್ತಾನೆ ಎಂದು ಭವಿಷ್ಯ ನುಡಿದರು. ಆದರೆ ಕಿರಿಯ ಜ್ಯೋತಿಷಿಯಾದ ಕೊಂಡಂಜಯ್ಯನು ಮಗು ಖಂಡಿತವಾಗಿಯೂ ಬುದ್ಧನಾಗುತ್ತಾನೆ ಎಂಬ ಹೇಳಿಕೆಯನ್ನು ಹೊಂದಿದ್ದನು. ಮಗುವಿಗೆ ಸಿದ್ಧಾರ್ಥ ಗೌತಮ್ ಎಂದು ಹೆಸರಿಸಲಾಯಿತು. ಸಿದ್ಧಾರ್ಥನ ತಾಯಿ ಏಳನೆಯ ದಿನದಲ್ಲಿ ನಿಧನರಾದರು. ನಂತರ ಅವನ ಚಿಕ್ಕಮ್ಮ ಮಹಾಪಜಾಪತಿಯು ಅವನ ಪೋಷಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಳು. ಅವಳು ಶುದ್ಧೋಧನನ ರಾಣಿಯೂ ಆಗಿದ್ದಳು ಮತ್ತು ಅವಳು ಮಹಾಮಾಯೆಯ ದಿನವೇ ಶುದ್ಧೋಧನನೊಂದಿಗೆ ಮದುವೆಯಾದಳು. ಹದಿನಾರನೇ ವಯಸ್ಸಿನಲ್ಲಿ ಶಾಕ್ಯರ ಸಭೆಯಲ್ಲಿ ಸಿದ್ಧಾರ್ಥನು ತನ್ನ ಅದ್ಭುತವಾದ ಯುದ್ಧ ಕೌಶಲ್ಯವನ್ನು ತೋರಿಸಿದನು. ಸಾರಾಭಾಗ್ ಜಾತಕದ ಪ್ರಕಾರ ಸಾವಿರ ಜನರು ಒಟ್ಟಾಗಿ ಎತ್ತಲಾಗದ ಅಂತಹ ಬಿಲ್ಲು ಎತ್ತುವ ಮೂಲಕ ಅವನು ತನ್ನ ಕರ್ತವ್ಯವನ್ನು ತೋರಿಸಿದ್ದಾನೆ. ದಂತಕಥೆಯ ಪ್ರಕಾರ ಅವನ ಶೌರ್ಯದಿಂದ ಸಂತಸಗೊಂಡ ಅವನು ನಲವತ್ತು ಸಾವಿರ ಶಾಕ್ಯ ಹುಡುಗಿಯರ ಕೈಗಳನ್ನು ಪಡೆದನು. ಅವರಲ್ಲಿ ಸುಧಾಬುದ್ಧನ ರಾಜಕುಮಾರಿ ಬಿಂಬ ಅವನ ಮುಖ್ಯ ರಾಣಿಯಾದಳು. ನಂತರ ಅವರು ರಾಹುಲ್ ಮಾತಾ ಎಂಬ ಹೆಸರಿನಿಂದ ಬೌದ್ಧ ಸಾಹಿತ್ಯದಲ್ಲಿ ಪ್ರಸಿದ್ಧರಾದರು. ತ್ರ ಬಿಂಬವನ್ನು ಬದ್ದಕಚ್ಚ, ಸುಬದ್ದಕ ಮತ್ತು ಯಶೋಧರ ಹಿಂದಿ ಸಂಸ್ಕೃತ ಯಶೋಧರ ಎಂದು ಕರೆಯಲಾಗುತ್ತದೆ.
ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ತರ್ಬಭ, ತಾಸುರಭ ಮತ್ತು ಕ್ಷುಭ ಎಂಬ ಅರಮನೆಗಳಲ್ಲಿ ಸಾಮ್ರಾಜ್ಯದ ಐಶ್ವರ್ಯವನ್ನು ಅನುಭವಿಸಿದ ನಂತರ ಸಿದ್ಧಾರ್ಥನು ಪ್ರಪಂಚದಿಂದ ಮುಕ್ತನಾಗಿ ಸನ್ನಿಯ ಕಡೆಗೆ ತಿರುಗಿದನು. ಅವನು ಒಮ್ಮೆ ರೋಗಿಯನ್ನು ನೋಡಿದನು ಮತ್ತು ಜನಿಸಿದ ಪ್ರತಿಯೊಬ್ಬರೂ ರೋಗಗಳು ಮತ್ತು ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ ಎಂದು ಅರಿತುಕೊಂಡನು ಎಂದು ಹೇಳಲಾಗುತ್ತದೆ. ಆಗ ಅವನು ಒಬ್ಬ ಮುದುಕನನ್ನು ನೋಡಿದನು. ಇದರಿಂದ ಅವನಿಗೆ ತಿಳಿಯಿತು, ಹುಟ್ಟಿದವರೆಲ್ಲರೂ ಸಹ ಕಾಲಾನಂತರದಲ್ಲಿ ವಯಸ್ಸಾಗುತ್ತಾರೆ. ಆದ್ದರಿಂದ ಅವರ ಕೈಕಾಲುಗಳು ಸಡಿಲವಾಗುತ್ತವೆ ಮತ್ತು ಕೊಳೆತವಾಗುತ್ತವೆ. ಆಗ ಸತ್ತವನನ್ನು ಕಂಡಾಗ ಸತ್ತವನಾಗಿ ಹುಟ್ಟಿದ ಪ್ರತಿಯೊಬ್ಬನೂ ಒಂದಲ್ಲ ಒಂದು ದಿನ ತನ್ನ ಇಹಲೋಕವನ್ನು ಬಿಟ್ಟು ನಶ್ವರವಾದ ದೇಹವನ್ನು ತೊರೆಯುತ್ತಾನೆ. ಆಗ ಸುಖ, ಸೌಕರ್ಯ, ವೈಭವಗಳೆಲ್ಲವೂ ನಿರರ್ಥಕವಾಗುತ್ತವೆ ಎಂಬ ಜ್ಞಾನವನ್ನು ಪಡೆದನು. ಆದ್ದರಿಂದ ಜಗತ್ತು ಅಭೌತಿಕವಾಗಿದೆ. ಕೊನೆಯಲ್ಲಿ ಅವನು ತನ್ನ ಸಂಪತ್ತನ್ನು ತ್ಯಜಿಸಿ ಸತ್ಯವನ್ನು ಹುಡುಕುತ್ತಿರುವಾಗ ಅವನು ಲೌಕಿಕತೆಯನ್ನು ತ್ಯಜಿಸಿದನು ಮತ್ತು ಸನ್ಯಾಸವನ್ನು ಆರಿಸಿಕೊಂಡನು ಮತ್ತು ತನ್ನ ಮನೆಯನ್ನು ತ್ಯಜಿಸಿದನು. ಈ ಅನುಕ್ರಮದಲ್ಲಿ ಅವನು ಅಕರ್ ಕಾಕಂ ಮತ್ತು ಉದ್ದಕರಂ ಪುಟ್ಟನನ್ನು ತಮ್ಮ ಗುರುಗಳಾಗಿ ಮಾಡಿಕೊಂಡನು. ಆದರೆ ಅವನು ತಮ್ಮ ತತ್ವಶಾಸ್ತ್ರ ಮತ್ತು ಆಲೋಚನೆಗಳಿಂದ ತೃಪ್ತರಾಗಲಿಲ್ಲ. ಆದ್ದರಿಂದ ಅವನು ಉರುವೇಕದಲ್ಲಿ ಸೇನಾನಿಗಮವನ್ನು ತಲುಪಿದನು ಮತ್ತು ಐದು ಭಿಕ್ಷುಗಳ ಸಹವಾಸದಲ್ಲಿ ಆರು ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿದನು. ಎರಡು ಮಾರ್ಗಗಳ ಅಲಭ್ಯತೆಯನ್ನು ತಿಳಿದು ಅವನು ಮತ್ತೆ ಸರಳವಾದ ಆಹಾರವನ್ನು ತೆಗೆದುಕೊಳ್ಳಲು ಪ್ರೇರೇಪಿಸಿದನು. ಇದರಿಂದ ಅವನ ಐವರು ಭಿಕ್ಷು ಸ್ನೇಹಿತರು ಅಸಮಾಧಾನಗೊಂಡರು ಮತ್ತು ಅವರ ಬದಿಯನ್ನು ಬಿಟ್ಟು ಸಾರನಾಥದ ಇಸಿಪತ್ ಮಿಗ್ದತ್ಗೆ ಹೊರಟರು. ಸಿದ್ಧಾರ್ಥನ ಸರಳ ಆಹಾರ ತೆಗೆದುಕೊಳ್ಳುವ ಬಯಕೆ ಸುಜಾತ ಚಿನ್ನದ ಬಟ್ಟಲಿನಲ್ಲಿ ಖೀರ್ ಅರ್ಪಿಸಿ ಪೂರ್ಣಗೊಳಿಸಿದಳು. ಆ ದಿನ ವೈಶಾಖ ಪೂರ್ಣಿಮೆ. ಗೌತಮ್ ನಿರಂಜರ ನದಿಯಲ್ಲಿ ಸ್ನಾನ ಮಾಡಿ ಖೀರ್ ತಿಂದು ನಂತರ ಪಾತ್ರೆಯನ್ನು ನದಿಯಲ್ಲಿಯೇ ಬಿಟ್ಟನು. ಮುಳುಗಡೆ ನಾಗರಾಜರ ಕಾಲದ ನೆಲೆಯನ್ನು ತಲುಪಿತ್ತು. ನಂತರ ಇಡೀ ದಿನವನ್ನು ವರ್ಷತೋಪಿನಲ್ಲಿ ಕಳೆದ ನಂತರ ಅವರು ಸಂಜೆ ಪೀಪಲ್ ಮರದ ಕೆಳಗೆ ಕುಳಿತರು. ಅದೇ ಸಮಯದಲ್ಲಿ ಸೋತಿಯಾ ಎಂಬ ಕುರುಬನು ಅವನಿಗೆ ಎಂಟು ಕೈ ಹುಲ್ಲುಗಳನ್ನು ಕೊಟ್ಟನು. ಹುಲ್ಲನ್ನು ಪೂರ್ವದ ಕಡೆಗೆ ಇಟ್ಟು ಅದರ ಆಸನವನ್ನು ಮಾಡಿದನು. ನಂತರ ಅದರ ಮೇಲೆ ಕುಳಿತು ತಾನು ಬೋಧಿಯನ್ನು ಪಡೆಯುವವರೆಗೆ ಅಲ್ಲಿಂದ ಎದ್ದೇಳುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದರು. ಅವನ ವಾಗ್ದಾನದ ತೇಜಸ್ಸಿನಿಂದ ಮಹಾಬ್ರಹ್ಮ ಮತ್ತು ಎಲ್ಲಾ ದೇವತೆಗಳು ಅವನ ಮುಂದೆ ಕಾಣಿಸಿಕೊಂಡರು ಮತ್ತು ಅವನನ್ನು ಹೊಗಳಲು ಪ್ರಾರಂಭಿಸಿದರು. ಇದರಿಂದ ದೇವತೆಗಳೆಲ್ಲ ಅಲ್ಲಿಂದ ಓಡಿಹೋದರು. ಕೇವಲ ಹತ್ತು ಪರ್ಮಿಗಳು ಅವನನ್ನು ಮಾರನಿಂದ ರಕ್ಷಿಸಿದರು. ಅವನು ಬೋಧಿಸತ್ವನಾದ ನಂತರ ಐನೂರೈವತ್ತು ಜನ್ಮಗಳ ಕಠಿಣ ಹೋರಾಟದಲ್ಲಿ ಈ ಪರಮಿಗಳನ್ನು ಸಂಪಾದಿಸಿದನು.
ಪರ್ಮಿ ಎಂದರೆ ಹತ್ತು ದಾನ, ನಮ್ರತೆ, ನೆಖಮ್ಮ ಅಥವಾ ನೌಕಮ್ಮ, ಪ್ರಜ್ಞಾ, ವೀರ್ಯ, ಖಂತಿ ಅಥವಾ ತಾಳ್ಮೆ, ಸತ್ಯ, ಅಧಿಷ್ಠಾನ, ಮೆತ್ತ ಅಥವಾ ಮೈತ್ರೇಯ ಮತ್ತು ಉಪೇಕ ಅಥವಾ ಸಮಚಿತ್ತತೆ ಅಥವಾ ಬಾಂಧವ್ಯವಿಲ್ಲದಿರುವುದು. ಮತ್ತು ಗೌತಮನಿಂದ ಸೋಲಿಸಿದಾಗ, ಅವನ ಸೇನೆಗಳು ಓಡಿಹೋದಾಗ ಎಲ್ಲಾ ದೇವರುಗಳು ವಿಜಯಶಾಲಿಯನ್ನು ಕೊಂಡಾಡಿದರು. ಗೌತಮನು ತಪಸ್ಸಿನಲ್ಲಿ ಮುಳುಗಿದನು. ರಾತ್ರಿಯ ಮೊದಲ ಪ್ರಹಾರದಲ್ಲಿ ತನ್ನ ಹಿಂದಿನ ಜೀವನವನ್ನು ಕಲಿತನು. ಎರಡನೇ ಪ್ರಹಾರದಲ್ಲಿ ಅವರು ದಿವ್ಯ ನೇತ್ರವನ್ನು ಪಡೆದರು. ಮೂರನೇ ಪ್ರಹಾರದಲ್ಲಿ ಅವರು ಪರಿಚಯಸಮುಪ್ಪದ ಜ್ಞಾನವನ್ನು ಪಡೆದರು ಮತ್ತು ಅಂತಿಮವಾಗಿ ಪ್ರತ್ಯುಷ್ಕಾಲದಲ್ಲಿ ಅವರು ಜ್ಞಾನವನ್ನು ಪಡೆದರು. ಜ್ಞಾನೋದಯದಿಂದ ಅವರು ಐದು ಪ್ರತಿಯೊಬ್ಬರೂ ಬುದ್ಧರಾದರು. ಅವರು ಮೊದಲ ಏಳು ದಿನಗಳವರೆಗೆ ಅದೇ ಬೋಧಿ ವೃಕ್ಷದ ಕೆಳಗೆ ಕುಳಿತು ಎರಡನೇ ವಾರ ಅಜ್ಪಾಲ್ ನಿಗ್ರೋಧ ಮರದ ಕೆಳಗೆ ಕಳೆದರು. ಅಲ್ಲಿ ಅವರು ಹೆಮ್ಮೆಯ ಬ್ರಾಹ್ಮಣನನ್ನು ಭೇಟಿಯಾದರು ಮತ್ತು ಅಲ್ಲಿ ಅವರು ಸೋಲಿಸಿದರು. ಮಾರವರ ಮೂರು ಹೆಣ್ಣುಮಕ್ಕಳು, ಆ ಹುಡುಗಿಯರ ಹೆಸರುಗಳು ತೃಷ್ಣ, ಆರತಿ ಮತ್ತು ರಾಗ. ಮೂರನೇ ವಾರ ಮುಚ್ಚಳಿಂದ್ ಕೊಳದಲ್ಲಿ ನಾಗರಾಜ ಮುಚ್ಚಳಿಂದ್ ಅವರ ಮಡಕೆಯ ಕೆಳಗೆ ಕುಳಿತು ಕಳೆದರು. ನಾಲ್ಕನೇ ವಾರ ರಾಜಾಯತನ ಮರದ ಕೆಳಗೆ. ಯಾರ ಮಾತನ್ನು ಕೇಳದೆ ತಪುಸರನ್ನು ಮತ್ತು ಮಲ್ಲಿಕ್ಕರನ್ನು ತನ್ನ ಅನುಯಾಯಿಗಳನ್ನಾಗಿ ಮಾಡಿಕೊಂಡನು. ಅನಂತರ ಬ್ರಹ್ಮಶಾಂಪತಿಯ ಒತ್ತಾಯದ ಮೇರೆಗೆ ನರಳುತ್ತಿರುವ ಮಾನವರ ಉನ್ನತಿಗಾಗಿ ದಮ್ಮಚಕ್ಪಣಟ್ಟನ್ನು ಮಾಡಲು ನಿರ್ಧರಿಸಿದನು. ಇತರರ ಉದ್ಧಾರದ ಭರವಸೆಯೊಂದಿಗೆ ಅವನು ಸಬ್ಬಂಗನು ಸರ್ವಜ್ಞ ಬುದ್ಧನ ನಂತರ ಅವನು ತನ್ನ ಧರ್ಮ ಪ್ರಚಾರಕ್ಕಾಗಿ ಆ ಸಮಯದಲ್ಲಿ ವಾರಣಾಸಿಯ ಇಸಿಪತನ ಮಿಗ್ದಯಾದಲ್ಲಿ ನೆಲೆಸಿದ್ದ ತನ್ನ ಐದು ತಪಸ್ವಿ ಸ್ನೇಹಿತರನ್ನು ಕಂಡುಕೊಂಡನು. ಗಣರಾಜ್ಯದ ರಹಸ್ಯ ಏನದು? ಆ ಚತುರ್ಮುಖ ಸಿಂಹಸ್ತಂಭವು ಬುದ್ಧನ ದಮ್ಮ ಅಥವಾ ದೇಸನದ ಸಿಂಹದ ಧ್ವನಿಯನ್ನು ಇಂದಿಗೂ ಪ್ರತಿ ದಿಕ್ಕಿನಲ್ಲೂ ಪ್ರತಿಧ್ವನಿಸುವಂತಿದೆ. ಮತ್ತೊಮ್ಮೆ ಅಶೋಕ ಚಕ್ರ ಎಂದು ಕರೆಯಲ್ಪಡುವ ಸಿಂಹಸ್ತಂಭದಲ್ಲಿ ಕೆತ್ತಲಾದ ಚಕ್ರ ಇಂದು ಭಾರತೀಯ ರಾಷ್ಟ್ರಧ್ವಜದ ಮೇಲೆ ಬಹಳ ಹೆಮ್ಮೆಯಿಂದ ಹರಿಯುತ್ತಿದೆ. ಇದು ವಾಸ್ತವವಾಗಿ ಧರ್ಮಚಕ್ರದ ಸಂಕೇತವಾಗಿದೆ.